ನಮಸ್ಕಾರ ವೀಕ್ಷಕರೇ, suddi sagara ವೀಕ್ಷಕರಿಗೆ ಸ್ವಾಗತ. ನಾನು ಅದ್ವಿಕಾ. ವೈದ್ಯರ ಎಡವಟ್ಟಿಗೆ ಮಹಿಳೆ ನರಕಯಾತನೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹೆರಿಗೆ ಆಸ್ಪತ್ರೆಯಲ್ಲಿ ವೈದ್ಯರ ಎಡವಟ್ಟು. ಮೇ ಹದಿನೈದರಂದು ಸಾಗರ ತಾಲೂಕಿನ ಮಾಸೂರು ಗ್ರಾಮದ ಮಹಿಳೆಯೊಬ್ಬರು ಹೆರಿಗೆಗಾಗಿ ತಾಯಿ ಮತ್ತು ಮಕ್ಕಳು ಆಸ್ಪತ್ರೆಗೆ ದಾಖಲಾಗಿದ್ರು. ಅವರಿಗೆ ಹೆರಿಗೆ ಮಾಡಿಸಿದ್ದು ವೈದ್ಯ ಡಾಕ್ಟರ್ ನಾಗೇಂದ್ರಪ್ಪ. ಆದರೆ ಹೆರಿಗೆ ವೇಳೆಯಲ್ಲಿ ಮಾಡಿರೋ ಎಡವಟ್ಟಿಗೆ ಆ ಮಹಿಳೆ ಅನುಭವಿಸಿದ್ದು ನರಕಯಾತನೆ. ಹೌದು, ಹೆರಿಗೆ ಮಾಡಿಸಿ ರಕ್ತಸ್ರಾವ ಆಗುತ್ತಿದ್ರು ಲೆಕ್ಕಿಸದೆ ಹೊಲಿಗೆ ಹಾಕಿ ಇದೇ ಡಾಕ್ಟರ್ ನಾಗೇಂದ್ರಪ್ಪ ಕಳಿಸಿದ್ದಾರೆ. ಹೀಗೆ ಹೆರಿಗೆ ನಂತರ ಮನೆಗೆ ತೆರಳಿದಂತಹ ಹಸುಕೂಸಿನ ಬಾಣಂತಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡಿದೆ. ಹೀಗಾಗಿ ತಕ್ಷಣ ಅದೇ ಡಾಕ್ಟರ್ ನಾಗೇಂದ್ರಪ್ಪ ರವರ ಬಳಿಗೆ ಕುಟುಂಬಸ್ಥರು ಕರೆದುಕೊಂಡು ಹೋಗಿದ್ದಾರೆ. ಕನಿಷ್ಠ ಸೌಜನ್ಯಕ್ಕೂ ಪರೀಕ್ಷೆ ಮಾಡದ ವೈದ್ಯರು ಡಾಕ್ಟರ್ ನಾಗೇಂದ್ರಪ್ಪ ಇದಕ್ಕೂ ನನಗೂ ಸಂಬಂಧವಿಲ್ಲ, ಹೋಗಿ ಅಂತ ಉಡಾಫೆ ಉತ್ತರ ನೀಡಿದ್ದಾರೆ. ಬಾಣಂತಿ ತಾಯಿಗೆ ಹೊಟ್ಟೆ ನೋವು ಜಾಸ್ತಿಯಾದ ಕಾರಣ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆಗೆ ದಾಖಲಿಸಿದ್ದಾರೆ. ಪರೀಕ್ಷೆ ಮಾಡಿದಂತಹ ವೈದ್ಯರಿಗೆ ಡಾಕ್ಟರ್ ನಾಗೇಂದ್ರಪ್ಪ ಎಡವಟ್ಟು ಪತ್ತೆಯಾಗಿದೆ. ಅದೇ ಹೆರಿಗೆ ವೇಳೆಯಲ್ಲಿ ರಕ್ತಸ್ರಾವ ಆದಾಗ ಅದನ್ನು ಕ್ಲೀನ್ ಮಾಡಿ ಹೊಲಿಗೆ ಹಾಕಬೇಕಿತ್ತು. ಆದರೆ ಹಾಗೆ ಮಾಡದೆ ರಕ್ತಸ್ರಾವ ಒಳಗೆ ಆಗುತ್ತಿದ್ರು ಹಾಗೆ ಹೊಲಿಗೆ ಹಾಕಿ ಎಡವಟ್ಟು ಮಾಡಿ ಬಾಣಂತಿಯನ್ನ ಕಳಿಸಿದ್ದೇ ಹೊಟ್ಟೆ ನೋವಿಗೆ ಕಾರಣವಾಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ನಾಗೇಂದ್ರಪ್ಪ ಮಾಡಿದ್ದ ಸಣ್ಣ ಎಡವಟ್ಟಿಗೆ ಲಕ್ಷ ಲಕ್ಷ ಖರ್ಚು ಮಾಡಿ ಚಿಕಿತ್ಸೆ ಪಡೆದು ಗುಣಮುಖರಾಗಿ ಬಂದಿದ್ದಾರೆ. ವೈದ್ಯ ಡಾಕ್ಟರ್ ನಾಗೇಂದ್ರಪ್ಪ ಮಾಡಿದ್ದ ಎಡವಟ್ಟು, ತಾನು ಅನುಭವಿಸಿದ್ದ ನೋವು, ಬಡತನದಲ್ಲಿಯೂ ಲಕ್ಷ ಲಕ್ಷ ಖರ್ಚು ಮಾಡಿ ಚಿಕಿತ್ಸೆ ಪಡೆದಿದ್ದನ್ನ ಬಾಣಂತಿ ಮಹಿಳೆ ಸುದ್ದಿಸಾಗರಕ್ಕೆ ಕರೆ ಮಾಡಿ ತಿಳಿಸಿರುತ್ತಾರೆ. ತಮಗೆ ಡಾಕ್ಟರ್ ನಾಗೇಂದ್ರಪ್ಪ ರವರಿಂದ ಆದ ತೊಂದರೆಗೆ ನ್ಯಾಯ ಕೊಡಿಸುವಂತೆ ಕೋರಿದ್ರು. ತಪ್ಪಿತಸ್ಥ ವೈದ್ಯನಿಗೆ ತಕ್ಕ ಶಿಕ್ಷೆ ಕೊಡಿಸುವಂತೆ ಅವಲತ್ತುಕೊಂಡ್ರು.
ಅವರೇ ಫುಲ್ ಕನ್ಸಲ್ಟ್ ಮಾಡಿದ್ದು ಕೊನೆವರೆಗೂ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಮೂಮೆಂಟಲ್ಲಿ ಡೆಲಿವರಿಗೆ ಹೋದಾಗ ಅವರು ನಾಗೇಂದ್ರಪ್ಪ ಡಾಕ್ಟ್ರು ಬಂದುಬಿಟ್ಟು ಇಲ್ಲ ಇದು ನಾರ್ಮಲ್ ಆಗಲ್ಲ, ಸಿಸೇರಿಯನ್ ಮಾಡಲೇಬೇಕು ಅಂತ ಹೇಳಿ ಸಿಸೇರಿಯನ್ ತೊಗೊಂಡ್ರು.
ಹ್ಞೂ ಹ್ಞೂ
ಸಿಸೇರಿಯನ್ ತೊಗೊಂಡು ಸಿಸೇರಿಯನ್ ಆಯಿತು ಸರ್. ಒಂದು ಗಂಟೆ ಫಿಫ್ಟೀನ್ತಿಗೆ ಒಂದು ಗಂಟೆಗೆ ಸಿಸೇರಿಯನ್ ಆಯಿತು.
ಹ್ಞೂ ಹ್ಞೂ
ಸಿಸೇರಿಯನ್ ಮಾಡಿ ನೈಟಿಂದಲೇ ಅವಳಿಗೆ ಫುಲ್ಲು ಪೈನ್ ಎಲ್ಲ ಸ್ಟಾರ್ಟ್ ಆಯಿತು, ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು.
ಹ್ಞೂ
ಬ್ಲಡ್ ಹೆಚ್ ಬಿ ಕಡಿಮೆ ಇದೆ ಅಂತ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿದ್ರು, ನೈಟೆಲ್ಲ ಬ್ಲಡ್ ಹಾಕಿದ್ರು.
ಹ್ಞೂ
ಅದಾದಮೇಲೆ ಅವಳಿಗೆ ಫುಲ್ ಹೊಟ್ಟೆ ಡೆಲಿವರಿ ಆದಮೇಲೆ ಫುಲ್ ಹೊಟ್ಟೆ ಅಷ್ಟೇ, ನೈನ್ ಮಂತ್ಸ್ ಇರುತ್ತಲ್ಲ ಹೊಟ್ಟೆ, ಅದೇ ಥರನೇ ಫುಲ್ ಊದ್ಕೊಬಿಟ್ಟಿತ್ತು ನೈಟು.
ಹ್ಞೂ ಹ್ಞೂ
ಅದೇ ಬೆಳಗ್ಗೆ ಎಲ್ಲ ಕೇಳಿದ್ರೆ ಇಲ್ಲ ಗ್ಯಾಸ್ಟ್ರಿಕ್ ಆಗಿದೆ, ಗ್ಯಾಸ್ಟ್ರಿಕ್ ಅಂತ ಹೇಳಿಬಿಟ್ಟು ನೈಟ್
ಯಾರು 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 ಹೇಳಿದ್ದು?
ಸಿಸ್ಟರು ವಾರ್ಡಲ್ಲಿರೋ ನೈಟಲ್ಲಿ ಸಿಸ್ಟರು ಗ್ಯಾಸ್ಟ್ರಿಕ್ ಆಗಿರೋದು, ಅದಕ್ಕೆ ಈ ಥರ ಆಗಿದೆ ಈ ಥರ ಆಗಿದೆ ಅಂತ ಹೇಳಿಬಿಟ್ಟು ಮಾರ್ನಿಂಗ್ವರೆಗೂ ಗ್ಯಾಸ್ಟ್ರಿಕ್ಕಿಗೆ ಮೆಡಿಸಿನ್ ಕೊಟ್ಟಿದ್ದಾರೆ.
ಹಾಂ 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 ಹ್ಞೂ ಹ್ಞೂ
ನೆಕ್ಸ್ಟು ನಾವು ಹಿಂಗೆ ನೋಡಿ ಮಾರ್ನಿಂಗ್ ನೋಡೋಕೆ ಹೋದಾಗ ಮತ್ತೆ ಅದು ಕಡಿಮೆನೇ ಆಗಿರಲಿಲ್ಲ. ನಾನು ನಾನು ಸಿಸ್ಟರ್, ನಾನು ಸ್ಟಾಫ್ ನರ್ಸೇ, ಪ್ರೈವೇಟಲ್ಲಿ ವರ್ಕ್ ಮಾಡ್ತೀನಿ.
ಹ್ಞೂ ಹ್ಞೂ
ನಾನು ಆಮೇಲೆ ಹೋಗಿ ಕೇಳಿದೆ ಅಲ್ಲಿ ಸಿಸ್ಟರ್ಗೆ, ಈ ಥರ ಹಿಂಗಿದೆಯಲ್ಲ ಹೊಟ್ಟೆ ಈ ಥರ ಊದ್ಕೊಂಡಿದೆಯಲ್ಲ, ಏನಕ್ಕೆ ಹಿಂಗೆ ಅಂತ ಕೇಳಿದೆ.
ಹ್ಞೂ
ಇಲ್ಲ, ಡೆಲಿವರಿ ಆದ್ರೆ ಹಿಂಗೆ ಇರತ್ತೆ ಅಂತ ಅಂದರು. ನಾನು ಇಲ್ಲ, ನಾನು ಸ್ಟಾಫೇ, ನಾನು ನೋಡಿದ್ದೀನಿ, ಎಷ್ಟೊಂದು ಕೇಸ್ಗಳು ನೋಡಿದ್ದೀನಿ, ಈ ಥರ ಯಾರಿಗೂ ಇರಲ್ಲ, ಏನಕ್ಕೆ ಈ ಥರ ಅಂತ ಕೇಳಿದ್ರೆ, ಇಲ್ಲ ಗ್ಯಾಸ್ಟ್ರಿಕ್ ಹಿಂಗಾಗಿರೋದು, ಗ್ಯಾಸ್ಟ್ರಿಕ್ಕಿಗೆ ಮೆಡಿಸನ್ ಎಲ್ಲ ಕೊಟ್ಟಿದ್ದೀವಿ, ಸರಿಗೂ ಫೋನ್ ಮಾಡಿ ಹೇಳಿದ್ದೀವಿ, ಮೆಡಿಸನ್ ಹೇಳಿದ್ರು, ಗ್ಯಾಸ್ಟ್ರಿಕ್ಕಿಗೆ ಎಲ್ಲ ಮೆಡಿಸನ್.
ನಾಗೇಂದ್ರಪ್ಪ ಡಾಕ್ಟರ್ ಬಂದು ಮತ್ತೇನಾದ್ರು ನೋಡಿದ್ರಾ?
ಇಲ್ಲ, ಮಾರ್ನಿಂಗ್ ಬಂದು ನೋಡಿಲ್ಲ, ಅದು ಒಂದ್ ಗಂಟೆ ಅಷ್ಟೊತ್ತಿಗೆ ನೋಡಿದ್ರು ಬಂದು.
ಹ್ಮ್ ಹ್ಮ್.
ಒಂದ್ ಗಂಟೆಗೆ ನೋಡ್ಬಿಟ್ಟು ಇಲ್ಲಮ್ಮ ಗ್ಯಾಸ್ಟ್ರಿಕ್ ಆಗಿರೋದು, ಇಂಜೆಕ್ಷನ್ ಎಲ್ಲ ಮೆಡಿಸನ್ ಎಲ್ಲ ಹೇಳಿದೀನಿ ಅಂತ ಹೇಳಿದ್ರು.
ಹ್ಮ್.
ಅವಳು ಫುಲ್ ಉಸಿರಾಡಕ್ಕೂ ಅವಳಿಗೆ ಫುಲ್ ತೊಂದರೆ ಆಗ್ತಿತ್ತು. ಅದಕ್ಕೋಸ್ಕರ ಇಲ್ಲ ಗ್ಯಾಸ್ಟ್ರಿಕ್ ಆಗಿರೋದಲ್ವಾ ಅಂತ ಹೇಳ್ಬಿಟ್ಟು ಅವಳಿಗೆ ಮೂಗಿಗೆ ಎನ್ ಜಿ ಟ್ಯೂಬ್ ಹಾಕಿದ್ರು. ಟ್ಯೂಬ್ ಹಾಕ್ಬಿಟ್ಟು ಏನಾದ್ರು ಒಳಗಡೆ ಕಲೆಕ್ಷನ್ ಇದ್ರೆ ಈ ಟ್ಯೂಬಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಟ್ಯೂಬ್ ಹಾಕಿ ಹೋದ್ರು.
ಹ್ಮ್ ಹ್ಮ್.
ಅದು ಹಾಕಿದ್ಮೇಲೆ ಅವಳಿಗೆ ತುಂಬಾ ಉಸಿರಾಡಕ್ಕೆ ಇನ್ನೂ ತುಂಬಾ ತೊಂದರೆ ಆಗ್ಬಿಡ್ತು. ಏನು ಮಾತಾಡ್ತಿರ್ಲಿಲ್ಲ, ಬಂದು ನೋಡ್ತಿರ್ಲಿಲ್ಲ, ಏನೂ ಇಲ್ಲ, ತುಂಬಾ ಸೀರಿಯಸ್ ಆಗ್ಬಿಟ್ಲು.
ಹ್ಮ್ ಹ್ಮ್.
ಅದಾದ್ಮೇಲೆ ನೆಕ್ಸ್ಟ್ ನಾವು ಸೆವೆನ್ ತರ್ಟಿ ಆಗಿತ್ತು ಈವ್ನಿಂಗು. ಸೆವೆನ್ ತರ್ಟಿಗೆ ಎನ್ ಎಚ್ಗೆ ರೆಫರ್ ಆದ್ವಿ ಸರ್.
ಎಷ್ಟು ಖರ್ಚಾಯ್ತು ಮೇಡಮ್ ಈಗ?
ಎನ್ ಎಚ್ ಅಲ್ಲಿ one lakh twenty six thousand ಆಯಿತು.
ಹಾಂ.
ಅಲ್ಲಿ ಸೆವೆನ್ ಡೇಸ್ ಇದ್ವಿ.
ಒಟ್ಟಲ್ಲಿ ನೀವು ಹೇಳೋದು ಈಗ ನಾಗೇಂದ್ರಪ್ಪ ಡಾಕ್ಟರಿಂದ ಎಡವಟ್ಟಿಂದ ಆಗಿರೋದು ಅಂತ ಹೇಳಿ.
ಹಾಂ ಸರ್, ಅವರಿಂದನೇ ಆಗಿದ್ದು. ಅವರು ಹಿಂಗೆ ಆಪರೇಷನ್ ಮಾಡುವಾಗ ನೀಟಾಗಿ ಆ ಕ್ಲಾಟ್ಸ್ ಎಲ್ಲ ರಿಮೂವ್ ಮಾಡಿದ್ರೆ ಈ ಥರ ಆಗ್ತಾನೆ ಇರಲಿಲ್ಲ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಸೂಚರ್ ಅಷ್ಟೇ, ಆಫ್ಟರ್ ಡೆಲಿವರಿ ಆದಮೇಲೆ ಸೂಚರ್ ಹಾಕ್ತಾರಲ್ಲ, ಸೂಚರು ಕೆಟ್ಟ ಹಾಕಿ ಏನೇನೋ ಸೂಚರ್ದು ಪ್ರಾಬ್ಲಮ್ ಆಗಿತ್ತು ಸರ್.
ಹ್ಮ್ ಹ್ಮ್.
ಅದು ಇನ್ಫೆಕ್ಷನ್ ಆಗ್ಬಿಟ್ಟಿತ್ತು ಸೂಚರು. ನಾನು ಮನೇಲೆ ಈ ಟೆನ್ ಫಿಫ್ಟೀನ್
ಪೇಷಂಟ್ ಹೆಸರೇನು? ಪೇಷಂಟ್ ಹೆಸರೇನು?
ಉಮಾವತಿ ಅಂತ ಸರ್.
ಉಮಾವತಿ ಅಂತ.
ಹಾಂ.
ಹ್ಮ್ ಓಕೆ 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 ಮೇಡಮ್, suddi sagara ಜೊತೆ ಮಾತಾಡಲಿಕ್ಕೆ ಧನ್ಯವಾದಗಳು.
ಹಾಂ ಸರ್, thank you sir.
ತಕ್ಷಣವೇ ನೊಂದ ಮಹಿಳೆಗೆ ನ್ಯಾಯ ಕೊಡಿಸಬೇಕು ಅಂತ dr nagendrappa ರವರಿಗೆ suddi sagara ಕರೆ ಮಾಡಿತ್ತು. ಅವರು ಏನ್ ಮಾತಾಡಿದ್ರು ಅಂತ ನೀವೇ ಕೇಳಿ.
ಹಲೋ ನಮಸ್ತೆ ಹೇಳಿ.
ಸರ್ ನಮಸ್ತೆ. umesh mogaveera, suddi sagara.
ಹ್ಞೂ ಗೊತ್ತಾಯ್ತು
ಸರ್. ಫ್ರೀ ಇದೆಯಾ?
ಹ್ಞೂ ಹೇಳಿ. ಹಾಂ.
ಮಾಸೂರಿಂದ ಏನು ಸರ್ ಅದು?
ಹಾಂ,
ಮಾಸೂರಿಂದ ಒಂದು ನಿಮ್ಮ ಬಗ್ಗೆ ಭಾಳ ಒಂದು ಆರೋಪ ಬಂತ.
ಮಾಸೂರ?
ಹಾಂ, ನೀವೇ ಆಪರೇಷನ್ ಮಾಡಿದ್ದಂತೆ, ಬ್ಲೀಡಿಂಗ್ ಆಗಿ ಇದು ಮಾಡಿದೆ, ಆಮೇಲೆ ನಾರಾಯಣ ಹೃದಯಕ್ಕೆ ಹೋಗಿ ಮೂರು ಲಕ್ಷ ಖರ್ಚು ಮಾಡ್ಕೊ ಬಂದ್ರಂತೆ, ವಿತ್ ದಾಖಲೆ ಸಮೇತನೂ ಕೊಟ್ಟಿದ್ದಾರೆ ನಮಗೆ.
ನಮಗೇನು ಗೊತ್ತಿಲ್ಲಲ್ಲ, ನಮ್ಮ ಹತ್ರ ಏನು ಆ ಥರ ಯಾರು ಬಂದಿಲ್ಲ
ಸರ್. ಹದಿನೈದು ದಿನದ ಆಗಿತ್ತು ಸರ್, ಮಾರ್ಚ್ ಹದಿನೆಂಟಕ್ಕೆ ಆಗಿರೋದು ಆಪರೇಷನ್ ನೀವೇ ಮಾಡಿರೋದು.
ಹ್ಞೂ ನಮಗೇನು ಮಾಹಿತಿ ನಮಗೇನು ಮಾಹಿತಿ ಇಲ್ಲ, ನಮಗೇನು ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಇಲ್ವಾ?
ಹಾಂ ಹಾಂ.
Okay okay.
ಹಾಂ.
ಕೇಳಿದ್ರಲ್ವಾ dr nagendrappa ರವರ ಉಡಾಫೆ ಮಾತನ್ನ. ಹಾಗಾದ್ರೆ ಇದಕ್ಕೆ ಹೊಣೆ ಯಾರು? ಇಲ್ಲ ಆರೋಗ್ಯ ಇಲಾಖೆ ಆಯುಕ್ತ ರಂದೀಪ್ ಅವರ ಅಥವಾ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ರವರ? ಹೆರಿಗೆ ಮಾಡಿಸಿ ಹೊಟ್ಟೆಗೆ ಹೊಲಿಗೆ ಹಾಕಿದ dr nagendrappa ರವರೇ, ನೀವು ಅಲ್ಲದೆ ಈ ಎಡವಟ್ಟಿಗೆ ಬೇರ್ಯಾರೂ ಅಲ್ಲ. ಹೊಲಿಗೆ ಹಾಕುವ ಸಂದರ್ಭದಲ್ಲಿ ಮುನ್ನೆಚ್ಚರಿಕೆ ವಹಿಸಿದ್ರೆ ಒಬ್ಬ ಬಡ ಮಹಿಳೆ ಇಷ್ಟು ಕಷ್ಟಪಡೋ ಪ್ರಮೇಯವೇ ಬರ್ತಿರ್ಲಿಲ್ಲ. ನೀವು ಮಾಡಿದ್ದ ಎಡವಟ್ಟಿಗೆ ಬಾಣಂತಿ ತಾಯಿ ನರಕಯಾತನೆ ಅನುಭವಿಸುವಂತೆ ಆಯಿತು. ಇಲ್ಲ ಇದಕ್ಕೂ ನನಗೂ ಸಂಬಂಧ ಇಲ್ಲ ಅಂತಿರಲ್ಲ, ನಿಮ್ಗೆ ಕಿಂಚಿತ್ತೂ ನಿಮ್ಮ ತಪ್ಪಿನ ಬಗ್ಗೆ ಅರಿವಿಲ್ವಾ? ಹೀಗೇನಾ ನೀವು ಹೆರಿಗೆ ಮಾಡಿಸೋ ಪರಿ ಅಂತ suddi sagara ಮೂಲಕ ಸಾಗರ ಜನತೆ ಆಕ್ರೋಶ ಹೊರಹಾಕಿದ್ದಾರೆ.
Suddi ಸಾಗರದ ವಿನಂತಿ, ನಾಗೇಂದ್ರಪ್ಪ ವೈದ್ಯರೇ, ನೀವು ಸಾಗರದ ಹೆರಿಗೆ ಆಸ್ಪತ್ರೆಯಲ್ಲಿ ನೀವು ಒಳ್ಳೆಯ ಕೆಲಸ ಮಾಡಿದ್ದೀರಿ. ಆದ್ರೆ ಒಂದು ಜೀವ ಹೋದ್ರೆ ಅದಲ್ವಾ ವ್ಯರ್ಥ? So wait and see. Suddi Sagara ದಾಖಲೆ ಸಹಿತ ನಿಮ್ಮ ತಪ್ಪು ಜನತೆ ಮುಂದೆ ಇಡಲಿದೆ. Umesh Mogaveera, suddi Sagara. ಇದಾಗಿತ್ತು ಇವತ್ತಿನ suddi sagara news. ನಮಸ್ತೆ.